ನೀರು ಹಾಯಿಸುವವನಿಗೆ ನೀರುಣಬಡಿಸಿದ ಘಟನೆ ತಿಳಿದಿದೆ

ತಿಳಿದಿದ್ದರೂ ಕೂಡ ಯೇಸು ಅವನನ್ನು ಪರೀಕ್ಷಿಸಲು ಈ ಪ್ರಶ್ನೆ ಕೇಳಿದನು ಫಿಲಿಪ್ ಸೆಡ್ ಇಟ್ ವುಡ್ ಟೇಕ್ ಮೋರ್ ದನ್ ಹಾಫ್ ಅ ಇಯರ್ಸ್ ವೇಜಸ್ ಇಫ್ ಟು ಬೈ ಬ್ರೆಡ್ ಫಾರ್ ಈಚ್ ಟು ಹ್ಯಾವ್ ಅ ಬೈಟ್ ಇಲ್ಲಿ ಇರುವ ಪ್ರತಿಯೊಬ್ಬರೂ ಉಣಬೇಕಾದರೆ ರೊಟ್ಟಿಯನ್ನು ಖರೀದಿಸಲು ಅರ್ಧ ವರ್ಷ ದುಡಿದು ಸಂಪಾದಿಸಿದ ಕೂಲಿಯಷ್ಟು ಹಣ ಬೇಕು ಅನದರ್ ಒನ್ ಆಫ್ ಡಿಸೈಪಲ್ಸ್ ಆಂಡ್ರೂ ಸ್ಪೋಕ್ ಅಪ್ ಅಂಡ್ ಸೆಟ್ ಹಿಯರ್ಸ್ ಅ ಬಾಯ್ ಹೂ ಹ್ಯಾಸ್ ಫೈವ್ ಸ್ಮಾಲ್ ಲೋವ್ಸ್ ಮತ್ತೊಬ್ಬ ಶಿಷ್ಯನು ಹೀಗಂದನು ಬಂದವರಲ್ಲಿ ಒಬ್ಬ ಹುಡುಗನಲ್ಲಿ ಐದು ಸಣ್ಣ ರೊಟ್ಟಿಗಳು ಮತ್ತು ಎರಡು ಸಣ್ಣ ಮೀನುಗಳು ಇದೆ ಎಂದು ಕುಳಿತುಕೊಳ್ಳಲು ಹೇಳಿದನು ಅಂಡ್ ಹಿ ಟುಕ್ ಫಿಶ್ ಥರ ಮೀನನ್ನು ತನ್ನ ಕೈಗೆ ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಮಾಡಿ ಅದನ್ನು ಮುರಿದನು ಮತ್ತು ಬಂದ ಎಲ್ಲರಿಗೂ ಉಣಬಡಿಸಿದನು ಎನ್ ಎಫ್ ಟು ಈಟ್ ಎಲ್ಲರಿಗೂ ಹೊಟ್ಟೆ ತುಂಬುವಷ್ಟು ನೀಡಿದನು ಅಂಡ್ ದೇ ಹ್ಯಾಡ್ ಈವನ್ ಟ್ವೆಲ್ ರಿಂಗ್ ಮತ್ತು ಹನ್ನೆರಡು ಪುಟ್ಟಿಗಳಷ್ಟು ಆಹಾರ ಉಳಿದಿತ್ತು ಯೆಸ್ ದಟ್ ಇಸ್ ಹೌ ದೂ

ಹೌ ಇಸ್ ದಿಸ್ ಲಿಟಲ್ ಮೀಲ್ ಗೋಯಿಂಗ್ ಟು ಸ್ಯಾಟಿಸ್ಫೈ ಫೈವ್ ಥೌಸಂಡ್ ಪೀಪಲ್ ಆ ಸಣ್ಣ ಹುಡುಗನು ನನ್ನಲ್ಲಿರುವ ಐದು ರೊಟ್ಟಿ ಎರಡು ಮೀನುಗಳು ಹೇಗೆ ಸಾಕಾಗುವುದು ಬಟ್ ವಿತ್ ಹಾರ್ಟ್ ಜೀಸಸ್ ಆದರೂ ಉದಾರ ಮನಸ್ಸಿನಿಂದ ಯೇಸುವಿನ ಕೈಗೆ ನೀಡಿದನು ಅಂಡ್ ಜೀಸಸ್ ಹಿಸ್ ಹಾರ್ಟ್ ಮಲ್ಟಿಪ್ಲೈಡ್ ಇಟ್ ಸೊ ದಟ್ ದೇವರ್ ಬ್ಯಾಸ್ಕೆಟ್ಸ್ ರಿಮೈನಿಂಗ್ ಮತ್ತು ತನ್ನ ಉದಾರ ಮನಸ್ಸಿನಿಂದ ಅವುಗಳನ್ನು ಮುರಿದು ಕೊಟ್ಟು ಹನ್ನೆರಡು ಪುಟ್ಟಿಗಳು ಉಳಿದವು ಮೈ ಫ್ರೆಂಡ್ಸ್ ವೆನ್ ಯು ಸೋ ಲಾರ್ಡ್ ಸೇ ಐನ್ಲಿ ನೀವು ಇಂದು ದೇವರ ರಾಜ್ಯಕ್ಕಾಗಿ ಬಿತ್ತುತ್ತಿರುವಾಗ ಹೇಳುತ್ತಿರಬಹುದು ನನ್ನಲ್ಲಿ ಇಷ್ಟು ಮಾತ್ರ ಇದೆ ಇದು ಹೇಗೆ ಸಾಕಾಗುವುದು ಎಂದು ಯು ಮೇ ಸೇನ್ಲಿ ಹೆಲ್ಪಿಂಗ್ ದಿಸ್ ಮೆನಿ ಪೀಪಲ್ ಹೌ ಕೆನ್ ಐ ಮೇಕ್ ಅ ಚೇಂಜ್ ಸ್ವಲ್ಪವೇ ಬಡ ಜನರಿಗೆ ನೀವು ಉಣಬಡಿಸುತ್ತಿರುವಾಗ ನೆನೆಸುತ್ತಿರಬಹುದು ನಾನು ಹೇಗೆ ಬದಲಾವಣೆ ತರಬಹುದು ಐನ್ಲಿ ಕಂಫರ್ಟೆಡ್ ಟೂ ಆರ್ ಥ್ರೀ ಸೋಲ್ಸ್

ನಿಮ್ಮಲ್ಲಿ ಏನೂ ಇಲ್ಲದೆ ಹೋದರೂ ಕೂಡ ಗಾಡ್ ವಿಲ್ ಮೇಕ್ ಇಟ್ ದೇವರು ಅದನ್ನು ಸಮೃದ್ಧಿ ಪ್ರತಿಫಲವು ವೃದ್ಧಿಯಾಗುವುದನ್ನು ನೀವು ಕಾಣುವಿರಿ ದರ್ಲ್ಡ್ ಮೇ ಸೇ ಯು ಗೆಟ್ ಯು ಸೋ ಲೋಕವು ಹೇಳಬಹುದು ಏನನ್ನು ಬಿತ್ತುತ್ತೀರೋ ಅದನ್ನು ಕೊಯ್ಯುವಿರಿ ಬಟ್ ವೆನ್ ಯು ಸೋ ವೆನ್ ಇನ್ ದ ಮಿಟ್ಸ್ಟ್ ಆಫ್ ಹ್ಯಾವಿಂಗ್ ನಥಿಂಗ್ ಇನ್ ಯೋರ್ ಹ್ಯಾಂಡ್ ಆದರೆ ನಿಮ್ಮ ಕೈಯಲ್ಲಿ ಏನೂ ಇಲ್ಲದೆ ಹೋದರೂ ಬಿತ್ತುವಾಗ ಗಾಡ್ ವಿಲ್ ಮೇಕ್ ಇಟ್ ಮಲ್ಟಿಪ್ಲೈ ದೇವರು ಅದನ್ನು ಸಮೃದ್ಧಿ ಪಡಿಸುವನು ಸೊ ದಟ್ ಯು ಹ್ಯಾವ್ ಬ್ಯಾಸ್ಕೆಟ್ಸ್ ರಿಮೈನಿಂಗ್ ಅನೇಕ ಪುಟ್ಟಿಗಳು ಉಳಿಯುವಷ್ಟು ವಿ ಸಿ ಸೋ ಮೆನಿ ಪೀಪಲ್ ಹೂ ಸೋ ಆಫ್ಟರ್ ಸೆಲ್ಲಿಂಗ್ ದೇರ್ ಲ್ಯಾಂಡ್ ಅಂಡ್ ಫ್ರಮ್ The money that they get, they sow into the ministry. And God blesses them enough to build two of their own homes. Or they just give 10 rupees from the 100 rupees that they earn that day. ಅವರು ಗಳಿಸಿದ ನೂರು ರೂಪಾಯಿಗಳಲ್ಲಿ ಹತ್ತು ರೂಪಾಯಿಗಳನ್ನು ಕೊಡುವುದಾದರೆ ಗಾಡ್ ಮಲ್ಟಿಪ್ಲೈಸ್ ಇಟ್ ಅಂಡ್ ಹೆಲ್ಪ್ಸ್ ಇಟ್ ಟು ಟು ದ ಮಿನಿಸ್ಟ್ರಿ ಅಂಡ್ ಬ್ರಿಂಗ್ ಬ್ಲೆಸ್ಸಿಂಗ್ಸ್ ದೆಮ್ ಆಲ್ಸೋ ದೇವರು ಅದನ್ನು ವೃದ್ಧಿಪಡಿಸಿ ಸೇವೆಗೆ ಸಹಾಯ ಮಾಡುವನು ಮಾತ್ರವಲ್ಲದೆ ಅವರನ್ನು ಕೂಡ ಆಶೀರ್ವದಿಸುವನು ಗಾಡ್ ಅನೇಬಲ್ ದಮ್ ಟು ಎಜುಕೇಟ್ ಚಿಲ್ಡ್ರನ್ ಅವರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ದೇವರು ಸಹಾಯ ಮಾಡುವನು ಬಿಲ್ಡ್ ಸ್ವಂತ ಮನೆ ಕಟ್ಟಲು ಟು ಕಮ್ ಅಪ್ ಎನ್ ದೇ ಅಲ್ಲ ಜೀವಿತದಲ್ಲಿ ಉನ್ನತಿಗೆ ಬರಲು ಬಿಕಾಸ್ ಆಫ್ ದಟ್ ಸ್ಮಾಲ್ ಸಿ ದೇ ಸೋ ಫ್ರಮ್ ದ ನಥಿಂಗ್ ದೇ ಹಾವ್ ಅವರಲ್ಲಿ ಇಲ್ಲದೆ ಇರುವ ಪರಿಸ್ಥಿತಿಯಲ್ಲಿಯೂ ಬಿತ್ತಿದಂತಹ ಸ್ವಲ್ಪದರಲ್ಲಿ ಇನ್ ದ ಸೇಮ್ ವೇ ಆಸ್ ಯು ಗಿವ್ ಔಟ್ ಆಫ್ ದ ಜನರಾಸಿಟಿ ನೀವು ಕೂಡ ಉದಾರ ಮನಸ್ಸಿನಿಂದ ಕೊಡುವಾಗುವನು ಹೆಲ್ಪ್ ಯು ಟು ಹಾವ್ ಬ್ಯಾಸ್ಕೆಟ್ಲೋ ಅನೇಕ ಪುಟ್ಟಿಗಳು ತುಂಬಿ ತುಳುಕುವಷ್ಟು ನೀಡುವನು ರಿಫ್ರೆಶ್ ನೀವು ಇತರರಿಗೆ ಕೊಡುವಾಗ ಯು ವಿಲ್ ಬಿ ರಿಶ್ ನಿಮಗೂ ಕೊಡಲ್ಪಡುವುದು ಸೊ ಡೋಂಟ್ ಸ್ಟಾಪ್ ಟು ಸೋ ಆದ್ದರಿಂದ ದೇವರ ರಾಜ್ಯಕ್ಕಾಗಿ ಬಿತ್ತುವುದನ್ನು ನಿಲ್ಲಿಸದಿರಿ ಗಾಡ್ ವಿಲ್ ಪ್ರಾಸ್ಪರ್ ನೀವು ಮಾಡಿದಕ್ಕೆ ದೇವರು ಸಮೃದ್ಧಿಯನ್ನು ನೀಡುವನು ಅಂಡ್ ಯು ತಾಜಾತನ ನೀಡುವನು ಅಂಡ್ ಬ್ಲೆಸ್ ಮತ್ತು ಟುಡೇ ಈ ದಿನದ ವಾಗ್ದಾನವನ್ನು ಪಡೆದುಕೊಳ್ಳುವ ಲಾರ್ ಥ್ಯಾಂಕ್ ಯು ಫಾರ್ ಬ್ಲೆಸಿಂಗ್ ಈಚ್ ವನ್ হু ಇಸ್ โಸಂಗ್ ಇಂಟ ಟು ಯೋರ್ ಕಿಂಗ್ಡಮ್ ಲಾರ್ ನಿನ್ನ ರಾಜ್ಯಕ್ಕಾಗಿ ಬಿತ್ತುವಂತಾ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು โชว์イング देयर ಆಫರಿಂಗ್ ಕಾಣಿಕೆಯನು ಬಿತ್ತುವ ಮೂಲಕ โชว์イング देयर ಟೈಮ್ಸ್ ಸಮಯವನು ಬಿತ್ತುವ ಮೂಲಕ โชว์イング देयर एफर्ट ಶ್ರಮವನು ಬಿತ್ತುವ ಮೂಲಕ ಅಂಡ್ ಬ್ಲೆಸಿಂಗ್ အဒါರ್ಸ್ ಲಾರ್ ಇನ್ನೊಬ್ಬರನ್ನು ಆಶೀರ್ವದಿಸುವ ಮೂಲಕ ಬ್ಲೆಸ್ देम ಅಂಡ್ ಮಲ್ಟಿಪ್ಲೈ देम ಅವರನ್ನು ಆಶೀರ್ವದಿಸಿ વૃದ್ಧಿಗೊಳಿಸು ಬ್ಲೆಸ್ देयर जेनरस हार्ट